ಮಾಜಿ ಸಚಿವರು, ಬೆಸ್ತ ಸಮಾಜದ ಪ್ರಮುಖರಾದ ಪ್ರಮೋದ್ ಮಧ್ವರಾಜ್ರವರಿಗೆ ಭೀಷ್ಮ ಪಥದಿಂದ ಹುಟ್ಟುಹಬ್ಬದ ಶುಭಾಶಯಗಳು.
ಅತ್ಯಂತ ಪ್ರಾಮಾಣಿಕವಾಗಿದ್ದು, ತನ್ನ ಜೇಬಿಂದನೇ ಹಣ ತೆಗೆದು ಇವತ್ತು ರಾಜ್ಯದಲ್ಲಿ ರಾಜಕಾರಣ ಮಾಡ್ತಕ್ಕಂಥ ವ್ಯಕ್ತಿಗಳಲ್ಲಿ ಮೊದಲಿಗರು ಪ್ರಮೋದ್ ಮಧ್ವರಾಜ್.
ಸಂಕಷ್ಟದಲ್ಲಿರುವ ವ್ಯಕ್ತಿಗಳಿಗೆ ವೈಯಕ್ತಿಕವಾಗಿ ಸಹಾಯ ಮಾಡುವ ವ್ಯಕ್ತಿ ಪ್ರಮೋದ್ ಮಧ್ವರಾಜ್. ಪ್ರಮೋದ್ ಮಧ್ವರಾಜ್ರವರ ಜನ್ಮದಿನದ ಅಂಗವಾಗಿ ಅಭಿಮಾನಿಗಳು ಹಾಗೂ ಸ್ನೇಹಿತರು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ, ವೃದ್ಧಾಶ್ರಮ ಹಾಗೂ ಶಾಲೆಗಳಲ್ಲಿ, ಆಸ್ಪತ್ರೆಗಳಲ್ಲಿ ಸೇವಾ ಚಟುವಟಿಕೆಗಳನ್ನು ನಡೆಸಿ ಮಾನವೀಯತೆಯ ನಿಜವಾದ ಅರ್ಥವನ್ನು ಹುಟ್ಟುಹಬ್ಬ ಆಚರಿಸುವುದರ ಮೂಲಕ ತೋರಿಸಿದ್ದಾರೆ. ಬೀದರ್ ಜಿಲ್ಲೆಯ ಸರ್ಕಾರಿ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರ ಹಾಗೂ ಅನ್ನದಾನವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಗೋವಿಂದ ಜಾಲಿ, ಅಶೋಕ್ ಅಣ್ಕುಣಿ, ಶಿವಶಂಕರ್ ಪುಲೆ, ಅನಿಲ್ ಮುಂದಾಳೆ, ಶರಣಪ್ಪ ಡೋಳೆ, ಬಾಬು ಕೊರಾವ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಶಿವಮೊಗ್ಗ ಜಿಲ್ಲೆಯ ಆನಂದಪುರದಲ್ಲೂ ಸಹ ಪ್ರಮೋದ್ ಮಧ್ವರಾಜರವರ ಹುಟ್ಟುಹಬ್ಬದ ಪ್ರಯುಕ್ತ ಕೂಲಿ ಕಾರ್ಮಿಕರಿಗೆ ಹಾಗೂ ಆಸ್ಪತ್ರೆಯ ಒಳರೋಗಿಗಳಿಗೆ ಹಾಗೂ ಆನಂದಪುರದ ಸಾರ್ವಜನಿಕರಿಗೆ ಸಿಹಿ ಹಾಗೂ ಹಣ್ಣು ಹಂಪಲನ್ನು ಹಂಚಲಾಯಿತು. ಈ ಸಂದರ್ಭದಲ್ಲಿ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯರಾದ ಡಾಕ್ಟರ್ ಕಾಂತೇಶ್, ಡಾಕ್ಟರ್ ಪ್ರತಿಮಾ, ಡಾಕ್ಟರ್ ವಿನಯ್ ಶೇಖರ್ ಹಾಗೂ ರಾಷ್ಟ್ರೀಯ ಮೀನುಗಾರರ ಸಂಘದ ರಾಜ್ಯ ಪ್ರಮುಖರಾದ ವೆಂಕಟೇಶ್ ಚಂದಳ್ಳಿ, ಗಣಪತಿ ಎಡೆಹಳ್ಳಿ, ಮಂಜುರಾಜ್, ಗಣಪತಿ ಸುಣಗಾರ್, ನಾಗರತ್ನ, ಆಟೋ ಚಾಲಕ ಸಂಘದ ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾದ ರಾಘವೇಂದ್ರ, ಪ್ರಮುಖರಾದ ಮಂಜುನಾಥ್ ಸುಣ್ಗಾರ್, ಧರ್ಮಣ್ಣ, ಬಾಲಚಂದ್ರ, ಗೋಪಾಲ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಸಿಹಿ ವಿತರಿಸಿ ಮಾತನಾಡಿದ ರಾಷ್ಟ್ರೀಯ ಮೀನುಗಾರರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿ ಡಿ ರವಿಕುಮಾರ್. ಆತ್ಮೀಯರೇ, ಇವತ್ತು ರಾಜ್ಯ ಕಂಡಂಥ ಶ್ರೇಷ್ಠ ರಾಜಕಾರಣಿ, ಶುದ್ಧ ಹಸ್ತವುಳ್ಳಂಥ ರಾಜಕಾರಣಿಗಳಲ್ಲಿ ಒಬ್ಬರಾದಂಥ ಪ್ರಮೋದ್ ಮಧ್ವರಾಜ್ರವರ ಇವತ್ತು ಹುಟ್ಟಿದ ದಿನ. ನಿಮಗೆಲ್ಲ ಗೊತ್ತಿದೆ, ಮಾಜಿ ಸಚಿವರಾದಂಥ ಪ್ರಮೋದ್ ಮಧ್ವರಾಜ್ ಅವರು ಕ್ರೀಡಾ ಮತ್ತು ಸಂಸ್ಕೃತಿ ಇಲಾಖೆಯಲ್ಲೂ ಸಹ ಸಚಿವರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಹಾಗೆ ಮೀನುಗಾರಿಕೆಯ ಸಚಿವರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅವರು ಬಹಳಷ್ಟು ಖಾತೆಗಳನ್ನು ಹೊಂದಿ ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಪಕ್ಷದವರಿಗೂ ಪಕ್ಷಾತೀತವಾಗಿ ನ್ಯಾಯವನ್ನು ದೊರಕಿಸಿಕೊಟ್ಟಂಥ ಒಬ್ಬ ವ್ಯಕ್ತಿ ಏನಾದರೂ ಇದ್ದರೆ ಅದು ಪ್ರಮೋದ್ ಮಧ್ವರಾಜ್ರವರು. ಈಗೂ ಸಹ ಅವರ ಮನೆಯ ಮುಂಭಾಗದಲ್ಲಿ ಸಹಾಯಕ್ಕಾಗಿ ಬಹಳಷ್ಟು ಜನ ಸಾಲುಗಟ್ಟಿ ನಿಂತಿರೋದನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ಸಹ ನಮಗೆ ಅವರು ಕೊಟ್ಟಂಥ ಮಾರ್ಗದರ್ಶನ ಹೇಳಿದರೆ, ನಮ್ಮ ಬರ್ತಡೆಗಳನ್ನು ಯಾವುದೇ ರೀತಿಯ ದೊಡ್ಡದಾಗಿ ಅಥವಾ ದುಂದುಗಾರಿಕೆ ಅಥವಾ ದುಡ್ಡನ್ನು ಅನಾವಶ್ಯಕವಾಗಿ ವೆಚ್ಚ ಮಾಡೋದಕ್ಕಿಂತ ಆಸ್ಪತ್ರೆಗಳಲ್ಲಿ ರಕ್ತದಾನಗಳನ್ನು ಮಾಡಬೇಕು ಮತ್ತು ಆರೋಗ್ಯ ಶಿಬಿರಗಳನ್ನು ಮಾಡಬೇಕು ಅಂತ ಹೇಳಿದರು. ನಾವು ಪ್ರತಿ ವರ್ಷವೂ ಸಹ ಹೇಗೆ ಹೇಳಿದರೆ, ಇಲ್ಲಿ ಕೂಲಿ ಕಾರ್ಮಿಕರಾಗಿರುವಂಥ ಆನಂದಪುರದ ಕೂಲಿ ಕಾರ್ಮಿಕರಿಗೆ ಹಾಗೂ ಆಸ್ಪತ್ರೆ ಒಳಭಾಗದಲ್ಲಿರುವಂಥ ರೋಗಿಗಳಿಗೂ ಸಹ ಸಿಹಿ ವಿತರಣೆಯನ್ನು ಮಾಡೋದ್ರ ಮೂಲಕ ಅವರ ಹುಟ್ಟುಹಬ್ಬದ ದಿನವನ್ನು ಆಚರಿಸ್ತಾ ಇದ್ವಿ ಇವತ್ತು.
ರಾಜ್ಯ ಕಂಡ ಅಗ್ರಗಣ್ಯ ನಿಷ್ಕಳಂಕ ರಾಜಕಾರಣಿಗಳಲ್ಲಿ ಪ್ರಮೋದ್ ಮಧ್ವರಾಜ್ ಅವರು ಒಬ್ಬರು. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರನ್ನೂ ಪ್ರೀತಿಯಿಂದ ಜನಸೇವೆ ಮಾಡುತ್ತಾ ಪಾರದರ್ಶಕತೆ, ಸಹಾಯ ಹಸ್ತ ಮತ್ತು ಅಭಿವೃದ್ಧಿಯ ದೃಷ್ಟಿಯಿಂದ ರಾಜ್ಯ ರಾಜಕೀಯದಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿರುವವರು ಪ್ರಮೋದ್ ಮಧ್ವರಾಜ್ ಎಂದು ಸಾಮಾಜಿಕ ಹೋರಾಟಗಾರರಾದ ತೀನಾ ಶ್ರೀನಿವಾಸ್ ಮಾತನಾಡಿದರು.
ಸ್ನೇಹಿತರೆ, ಪ್ರಮೋದ್ ಮಧ್ವರಾಜ್ ಅವರ ಹುಟ್ಟುಹಬ್ಬ ಆಚರಣೆಗೆ ಅವರಿಗೆ ಆಸಕ್ತಿ ಇಲ್ಲ ಅಂತ, ಆದರೆ ಬಡವರಿಗೆ ಅವರ ಹೆಸರಲ್ಲಿ ಒಂದು ಸಹಾಯ, ಒಂದು ಸಣ್ಣ ಒಂದು ಕಾಣಿಕೆಯನ್ನು ನೀಡ್ತಕ್ಕಂಥ ಕೆಲಸವನ್ನು ಇಲ್ಲಿಯ ಸ್ನೇಹಿತರೆಲ್ಲ, ನಮ್ಮ ರವಿ ಮತ್ತು ಸ್ನೇಹಿತರೆಲ್ಲರೂ ಮಾಡ್ತಾ ಇದ್ದಾರೆ. ಭಾಳ ಸಂತೋಷ. ರಾಜಕೀಯ ಕ್ಷೇತ್ರ ಅಂದರೆ ಒಂದು ರೀತಿ ಥರ್ಡ್ ಕ್ಲಾಸ್ ವ್ಯಾಪಾರ ಆಗ್ಬಿಟ್ಟಿದೆ. ಎಲ್ಲಿ ಹಣ ಸಿಗುತ್ತೆ ಅಂತಲ್ಲಿ ಇವತ್ತು ಇಲ್ಲಿಂದ ಡೆಲ್ಲಿವರೆಗೂ ಆ ಥರದ ರಾಜಕಾರಣ ನಡೀತಾ ಇದೆ. ಅದರ ಮಧ್ಯ ಅತ್ಯಂತ ಪ್ರಾಮಾಣಿಕವಾಗಿದ್ದು ತನ್ನ ಜೇಬಿಂದನೇ ಹಣ ತೆಗೆದು ಇವತ್ತು ರಾಜ್ಯದಲ್ಲಿ ರಾಜಕಾರಣ ಮಾಡ್ತಕ್ಕಂಥ ವ್ಯಕ್ತಿಗಳಲ್ಲಿ ಮೊದಲಿಗರು ಪ್ರಮೋದ್ ಮಧ್ವರಾಜ್. ಅವರ ತಾಯಿ ಮನೋರಮಾ ಮಧ್ವರಾಜ್ ಅವರು ರಾಜ್ಯ ಮತ್ತು ರಾಷ್ಟ್ರದಲ್ಲೂ ಸಹ ಹೆಸರುವಾಸಿಯಾಗಿದ್ದವರು, ಸಚಿವರಾಗಿದ್ದವರು. ಇವತ್ತು ಪ್ರಮೋದ್ ಮಧ್ವರಾಜ್ ನಾನು ಶಿವಮೊಗ್ಗ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಾಗ ಒಂದಿನ ಬಂದಿದ್ದರು. ನಾನು ಅವ್ರಿಗಿಂತ ಸ್ವಲ್ಪ ಹಿರಿಯ. ನನಗೆ ನಮಸ್ಕರಿಸಿ ನಿಮ್ಮ ಆಶೀರ್ವಾದ ಬೇಕು ಅಂತ ಹೇಳಿ 1 ಗಂಟೆಗಳ ಕಾಲ ಕೂತ್ಕೊಂಡು ನಮ್ಮ ಕಾರ್ಯಕರ್ತರ ಜೊತೆಗೆಲ್ಲ ಮಾತಾಡಿದ್ರು. ಆಮೇಲೆ ಇನ್ನೊಂದು ನೆನಪು ಬರ್ತಾ ಇದೆ, ಕಾಗೋಡು ತಿಮ್ಮಪ್ಪನವರು ವಿಧಾನಸಭಾ ಅಧ್ಯಕ್ಷರಾದಾಗ ಸರ್ಕಾರದ ಆಡಳಿತ ವೈಖರಿ ಹೆಂಗಿರುತ್ತೆ ಅಂದರೆ, ಅವ್ರ ಹತ್ರ ದೊಡ್ಡ ಕಾರಿದೆ, ಕೋಟಿಗಟ್ಟಲೆ ಬೆಲೆ ಬಾಳೋ ಕಾರಿತ್ತು. ಆದರೆ ಸರ್ಕಾರದ ಕಾರು ಅವರಿಗೆ ಒಂದು ಹುದ್ದೆಗೆ ನೇಮಕ ಮಾಡಿ ಒಂದು ವರ್ಷ ಆದರೂ ಒಂದು ಕಾರಿನ ವ್ಯವಸ್ಥೆ ಮಾಡಿರಲಿಲ್ಲ. ಒಂದು ಕಮಿಟಿಗೆ ಹಾಕಿದ್ರು ಅವ್ರನ್ನ. ಅವಾಗ ಹೇಳಿದ್ರು, ಒಂದು ವರ್ಷ ಆಯಿತು ನಾನು ಕಾರಿಗೆ ಅರ್ಜಿ ಕೊಟ್ಟು, ಆದರೆ ನನ್ನ ಹತ್ರ ಅದರ 100 ಪಟ್ಟೆ ಬೆಲೆಯ ಕಾರಿದೆ, ಆದರೆ ಸರ್ಕಾರದ ವಾಹನ ಸಿಗೋದಿಲ್ಲ ಅಂತ ಹೇಳಿ ಅನ್ನೋ ಮಾತನ್ನಾಡಿದ್ರು. ಹಾಗೆ ಸರ್ಕಾರದ ಯಾವುದೋ ಸೌಲಭ್ಯವನ್ನು ಉಪಯೋಗಿಸ್ಕೊಳ್ಳದೇನೂ ಸಹ ಅವರು ಒಬ್ಬರು ಶಾಸಕರಾಗಿ ಪ್ರತಿದಿನ ಜನರಿಗೆ ತನ್ನಲ್ಲಿರೋ ಹಣ ಮತ್ತು ತಮ್ಮಲ್ಲಿರೋ ಶಕ್ತಿಯನ್ನು ಇವತ್ತು ಜನರಿಗೆ ಉಡುಗೊರೆಯಾಗಿ ಕೊಟ್ಟು ಇವತ್ತು ಕ್ಷೇತ್ರದ ಶಾಸಕರಾಗಿ ಅತ್ಯಂತ ಚೆನ್ನಾಗಿ ಕೆಲಸ ಮಾಡಿದವರು. ಇವತ್ತಿನ ರಾಜಕಾರಣದಲ್ಲಿ ಯಾರು ಪ್ರಾಮಾಣಿಕರಿದ್ದರೆ, ಒಳ್ಳೆತನ ಇದ್ದರೆ ಇವತ್ತು ರಾಜಕಾರಣದಲ್ಲಿ ಯಾವುದೇ ಸ್ಥಾನಮಾನಕ್ಕೆ ಚುನಾವಣೆಗೆ ನಿಲ್ಲಬಾರ್ದು. ಅಂಥದ್ರಲ್ಲಿಯೂ ಸಹ ಅಧಿಕಾರ ಇರಲಿ ಇಲ್ಲದೇ ಇರಲಿ, ಪ್ರಮೋದ್ ಮಧ್ವರಾಜ್ ಅವರು ಒಬ್ಬ ಒಳ್ಳೆಯ ವ್ಯಕ್ತಿತ್ವ ಇರ್ತಕ್ಕಂಥ, ರಾಜ್ಯದಲ್ಲಿ ಹೆಸರುವಾಸಿಯಾದಂಥ, ಇವತ್ತು ಆದರ್ಶವಾದಂಥ ರಾಜಕಾರಣಿ. ಅವರಿಗೆ ಶುಭ ಆಗಲಿ, ಅವರಿಗೆ ಒಳ್ಳೆಯದಾಗಲಿ. ನಮ್ಮ ಸ್ನೇಹಿತರು ಒಂದು ಈ ಏನು ಕಾರ್ಯಕ್ರಮ ಮಾಡ್ತಿದ್ದಾರೆ, ಅವರ ಹೆಸರಿನಲ್ಲಿ ಬಡವರಿಗೆ, ಜನಸಾಮಾನ್ಯರಿಗೆ ಸಹಾಯ ಮಾಡೋದು, ಇನ್ನೂ ಹೆಚ್ಚಿನ ಸಹಾಯ ಜನರಿಗೆ ಅವರಿಂದ ದೊರಕಲಿ ಅಂತ ಹೇಳಿ.